ಫೆ. 12ರಂದು ನಗರದ ಕುಲಪುರೋಹಿತ ಅಲ್ಲೂರು ವೆಂಕಟರಾವ್ ಸಭಾಭವನದಲ್ಲಿ ನಮ್ಮ ಬಸವ ಸೇನೆ ಬೆಂಗಳೂರು ಹಾಗೂ DHARWAD NEWS ಆಶ್ರಯದಲ್ಲಿ ನಿವೃತ್ತ ಕ್ಯಾಪ್ಟನ್ ಬಿಬಿ ಚಕ್ರಸಾಲಿ ರಚನೆಯ ಶರಣರ ಸದನ ಎಂಬ ಪುಸ್ತಕ ಬಿಡುಗಡೆ ಸಮಾರಂಭ ಹಾಗೂ ಸಾಮಾಜಿಕ, ಶಿಕ್ಷಣ, ಸಾಹಿತ್ಯ, ಸಾಂಸ್ಕೃತಿಕ ಮತ್ತು ಸಂಗೀತ ಕ್ಷೇತ್ರದಲ್ಲಿ ಸಾಧನೆಗೈದ ಗಣ್ಯರಿಗೆ ಬಸವಶ್ರೀ ಹಾಗೂ ಬಸವರತ್ನ ಪ್ರಶಸ್ತಿ ಪ್ರದಾನ ಸಮಾರಂಭ ಜರುಗಲಿದೆ. ಮನಗುಂಡಿ ಶ್ರೀ ಗುರುಬಸವ ಮಹಾಮನೆಯ ಬಸವಾನಂದ ಶ್ರೀಗಳು ಸಾನ್ನಿಧ್ಯ ವಹಿಸಲಿದ್ದಾರೆ. ಮನಸೂರಿನ ರೇವಣಸಿದ್ದೇಶ್ವರ ಮಹಾಮಠದ ಡಾಕ್ಟರ್ ಬಸವರಾಜ ದೇವರು ಪ್ರಶಸ್ತಿ ಪ್ರದಾನ ಮಾಡಲಿದ್ದಾರೆ. ಭ್ರಷ್ಟಾಚಾರ ನಿರ್ಮೂಲನೆ ಹಾಗೂ ಮಾನವ ಹಕ್ಕುಗಳ ರಕ್ಷಣಾ ಸಮಿತಿ ರಾಜ್ಯಾಧ್ಯಕ್ಷರು ಹಾಗೂ ಹೈಕೋರ್ಟ್ ವಕೀಲರಾದ ಕೆ ದಶರಥ ಉಪಸ್ಥಿತರಿರುವವರು. ನಮ್ಮ ಬಸವ ಸೇನೆ ಬೆಂಗಳೂರು ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಹಾಗೂ ಅಖಿಲ ಕರ್ನಾಟಕ ಪತ್ರಕರ್ತರ ಅಕಾಡೆಮಿ ರಾಜ್ಯಾಧ್ಯಕ್ಷರಾದ ಲೋಕೇಶ್ ಮೂರ್ತಿ ಕಾರ್ಯಕ್ರಮ ಉದ್ಘಾಟಿಸಲಿದ್ದಾರೆ. ಮಹಂತ ಪ್ರಥಮ ದರ್ಜೆ ಕಲಾ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯದ ಕನ್ನಡ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ಪುಷ್ಪಾ ಬಸನಗೌಡರ್ ಪುಸ್ತಕ ಬಿಡುಗಡೆಗೊಳಿಸಲಿದ್ದಾರೆ. ರಾಜ್ಯ ಪ್ರಶಸ್ತಿ ಪುರಸ್ಕೃತರು ಹಾಗೂ ನಿವೃತ್ತ ಮುಖ್ಯ ಅಧ್ಯಾಪಕರಾದ ಶಂಕರ್ ಗಂಗಣ್ಣವರ್ ಅಧ್ಯಕ್ಷತೆ ವಹಿಸಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಬೆಳಗಾವಿ ಕೇಂದ್ರ ಕಾರಾಗೃಹದ ಮುಖ್ಯ ಅಧೀಕ್ಷಕರಾದ ವಿ ಕೃಷ್ಣಮೂರ್ತಿ, ಆರ್ಮಿ ನಿವೃತ್ತ ಅಧಿಕಾರಿ ಬಿಬಿ ಚಕ್ರಸಾಲಿ, ಶ್ರೀ ಶಿವಾನಂದ ಸ್ವಾಮಿ ಬೇಂತೂರ್ಮಠ್ ಟ್ರಸ್ಟ್ ಅಧ್ಯಕ್ಷರಾದ ಮಹಂತೇಶ್ ಬೇಂತೂರ್ಮಠ್, ಭ್ರಷ್ಟಾಚಾರ ನಿರ್ಮೂಲನೆ ಹಾಗೂ ಮಾನವ ಹಕ್ಕುಗಳ ರಕ್ಷಣಾ ಸಮಿತಿ ಧಾರವಾಡ ಜಿಲ್ಲಾಧ್ಯಕ್ಷರಾದ ಅಶೋಕ್ ಶೆಟ್ಟರ್, ಅಖಿಲ ಕರ್ನಾಟಕ ಭೋವಿ ವಡ್ಡರ ಯುವ ವೇದಿಕೆ ರಾಜ್ಯ ಕಾರ್ಯಾಧ್ಯಕ್ಷರಾದ ಮಂಜುನಾಥ್ ಹಿರೇಮನಿ, ಸಾಮಾಜಿಕ ಜಾಲತಾಣ ಅಧ್ಯಕ್ಷರಾದ ಬಸವರಾಜ್ ಬೂದಿಹಾಳ ಭಾಗವಹಿಸಲಿದ್ದಾರೆ. ಇನ್ನು ಬಸವಶ್ರೀ ಪ್ರಶಸ್ತಿಯನ್ನ Doctor Veena Biradar, Doctor Latha S Mulur, Doctor Kumudavathi Shankaragouda Bharamgoudar, BR Chandrashekhar, Shrimati Ramya Varshini Williams, Shrimati Sulochana K Mudaliar, Shrimati Vijayalakshmi Kammar, Yamanappa Jalgar, Umar Khan ಮೈ ಚಪ್ಪರ್ಬಂದ್ ಅವರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಗುವುದು. ಇನ್ನು ಬಸವರತ್ನ ಪ್ರಶಸ್ತಿಯನ್ನ ಮಹಂತೇಶ್ ಬ ಬಡ್ಲಿ, ಬಸವರಾಜ್ ಎಸ್ ಕುದ್ರಿ, ಶ್ರೀಮತಿ ಸುನಂದಾ ರಾಮ್ ಕರಿಗಾರ್, ಶ್ರೀಮತಿ ಗಂಗಾಂಬಿಕೆ ತಿಪ್ಪಣ್ಣ ಕುರುಬರ್, ಶ್ರೀಮತಿ ಗಂಗವ್ವ ಮಲ್ಲಿಕಾರ್ಜುನ್ ಮುಗುಳಿ, ಕುಮಾರಿ ನೇತ್ರಾವತಿ ಮಡ್ಲಿ, ಡಾಕ್ಟರ್ ಭೀಮಾಶಂಕರ್ ಎಂಆರ್, ಕುಮಾರಿ ಸುವರ್ಣ ಬಿ ಸುರ್ಕೋಡ್, ಸತೀಶ್ ಎಸ್ ಸರ್ಜಾಪುರ್, ಶ್ರೀಮತಿ ರತ್ನಾ ಗೋಧಿ, ಮಂಜುನಾಥ್ ತಿಮ್ಮಣ್ಣ ಹಿರೇಮನಿ, ರತ್ನಕುಮಾರ್ ಅಶ್ವಥಪ್ಪ, ಸಿದ್ಧಾರ್ಥ್ ಎಲ್ ಪಾತ್ರೋಟ್, ಶ್ರೀನಿವಾಸ್ ಅವರೊಳ್ಳಿ ಅವರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಗುವುದೆಂದು DHARWAD NEWSನ ಸಂಪಾದಕರಾದ ಬಸವರಾಜ್ ಆನೆಗುಂದಿ ಹಾಗೂ ನಮ್ಮ ಬಸವ ಸೇನೆಯ ರಾಜ್ಯಾಧ್ಯಕ್ಷರಾದ ಲೋಕೇಶ್ ಮೂರ್ತಿ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.